ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಸಮೀಕ್ಷೆ ನಡೆಸಬಾರ್ದು, ಅದಕ್ಕೆ ತಡೆ ಕೊಡಬೇಕು ಅಂತ ಕೆಲವು ಸಮುದಾಯಗಳು ಆಕ್ಷೇಪವನ್ನು ಎತ್ತಿದ್ವು. ರಾಜ್ಯ ಹೈಕೋರ್ಟ್ನಲ್ಲಿ ಮನವಿಯನ್ನು ಮಾಡಿದ್ವು. ಆ ಮನವಿಯನ್ನು ರಾಜ್ಯ ಹೈಕೋರ್ಟ್ ನಿರಾಕರಿಸಿದೆ. ಸಮೀಕ್ಷೆ ನಡೀಲಿ ಅಂತ ಹೇಳಿದೆ. ಇದು ಹಿಂದುಳಿದ, ಅತಿ ಹಿಂದುಳಿದ, ಸಣ್ಣ, ಅತಿ ಸಣ್ಣ, ಪರಿಶಿಷ್ಟ ಜಾತಿಯ, ಪಂಗಡದ ಭಾಳಷ್ಟು ಸಮುದಾಯಗಳಿಗೆ ಸಂತಸಕರವಾದಂತಹ ಸುದ್ದಿ. ಯಾಕೆಂದರೆ ಸಮೀಕ್ಷೆ ಬೇಡ ಅಂತ ಆಕ್ಷೇಪ ಎತ್ತಿದ್ದು ಕೇವಲ ಎರಡು ಸಮುದಾಯಗಳು ಅಥವಾ ಸಂಘಟನೆಗಳು. ಇನ್ನುಳಿದಂಥ ಸಮುದಾಯಗಳು ಮಾತಾಡಿರಲಿಲ್ಲ, ಸಮೀಕ್ಷೆ ಬೇಕು ಅಂತಾಗಲಿ ಬೇಡ ಅಂತಾಗಲಿ. ಆದರೆ ಬಹುತೇಕ ಸಮುದಾಯಗಳು, ನಾನು ಆಗಲೇ ಅದನ್ನ ಎಕ್ಸ್ಪ್ಲೈನ್ ಮಾಡಿದೆ, ಆ ಸಮುದಾಯಗಳು ಸಮೀಕ್ಷೆ ನಡೀಲಿ ಅಂತ ನಿರೀಕ್ಷೆಯನ್ನು ಮಾಡಿದ್ವು. ಆ ನಿರೀಕ್ಷೆ ಈಗ ನಿಜವಾಗುವಂತಹ ಲಕ್ಷಣಗಳು ಕಾಣಿಸ್ತವೆ. ಯಾಕೆಂದರೆ ಇದ್ದಂತಹ ಪ್ರಮುಖ ಅಡೆತಡೆ ಅದು ನಿವಾರಣೆ ಆಗಿದೆ. ರಾಜ್ಯ ಹೈಕೋರ್ಟ್ ಸಮೀಕ್ಷೆ ನಡೀಲಿ ಅಂತ ಹೇಳಿದೆ. ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, Vartha Bharati ಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ. ವೀಕ್ಷಕರೇ, ಈ ಜಾತಿ ಸಮೀಕ್ಷೆಯ ಸುತ್ತ ಭಾಳ ದೊಡ್ಡ ರಾಜಕೀಯ ನಡೀತಿದೆ. ಪ್ರಬಲ ಸಮುದಾಯಗಳು ಇದನ್ನು ಆಗಲೇಬಾರ್ದು ಅನ್ನುವ ರೀತಿಯಲ್ಲಿ ಅವು ಅವುಗಳದೇ ಆದ ರೀತಿಯಲ್ಲಿ ಕಾರ್ಯತಂತ್ರವನ್ನು ರೂಪಿಸ್ತಿದ್ದಾವೆ. ಅದರ ಒಂದು ಭಾಗ ನ್ಯಾಯಾಲಯದ ಮೆಟ್ಟಿಲನ್ನು ಏರಿದವು. ಉಳಿದಂತೆ ಬಹಳ ದೊಡ್ಡ ಸಂಖ್ಯೆಯ, ಅದು ಸಮುದಾಯಗಳ ವಿಷಯದಲ್ಲಿರಲಿ ಜನಸಂಖ್ಯೆಯ ವಿಷಯದಲ್ಲಿರಲಿ, ಅವರಿಗೆ ಈ ಸಮೀಕ್ಷೆ ನಡಿಬೇಕು ಅಂತ ಅನಿಸಿದೆ. ಆದರೆ ಆ ಸಮುದಾಯಗಳಿಗೆ ಬಾಯಿಲ್ಲ, ದನಿ ಇಲ್ಲ, ರಾಜಕೀಯ ನಾಯಕತ್ವ ಇಲ್ಲ, ಅಥವಾ ಅವರ ಜಾತಿಯ ಗುರುಗಳಿಲ್ಲ. ಹಾಗಾಗಿ ಅವು ಸರ್ಕಾರದ ಮೇಲೆ ಪ್ರಭಾವ ಬೀರುವ ಸ್ಥಿತಿಯಲ್ಲಿ ಇಲ್ಲ. ಆ ಕಾರಣಕ್ಕೋಸ್ಕರ ಅವು ಸುಮ್ಮನೆ ಇದ್ದು. ಅಂತಿಮವಾಗಿ ಪ್ರಕರಣ ಹೈಕೋರ್ಟ್ಗೆ ಹೋಯಿತು. ಹೈಕೋರ್ಟ್ನಲ್ಲಿ 2-3 ದಿನ ಸುದೀರ್ಘವಾಗಿ ವಿಚಾರಣೆಯನ್ನು ನಡೆಸಲಾಯಿತು. ನಾನಾ ಆಯಾಮಗಳಿಂದ ವಿಚಾರಣೆಯನ್ನು ನಡೆಸಲಾಯಿತು. ಅಂದರೆ ಫಸ್ಟ್ ಆಫ್ ಆಲ್ ಈ ಸಮೀಕ್ಷೆ ಬೇಕಾ? ಕೇಂದ್ರ ಸರ್ಕಾರ ಹೇಗೂ ಮುಂದಿನ ವರ್ಷ ಜಾತಿ ಗಣತಿ ಮಾಡ್ತಿರೋದ್ರಿಂದ ರಾಜ್ಯ ಸರ್ಕಾರ, ಅಂದರೆ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಮೂಲಕ ಸಮೀಕ್ಷೆ ನಡೆಸುವಂತಹ ಅಗತ್ಯ ಇದೆಯಾ ಅನ್ನೋ ರೀತಿಯಲ್ಲಿ ಚರ್ಚೆ ಆಯಿತು. ಇದು ಹೊರಗಡೆ ಕೂಡ ಚರ್ಚೆ ಆಗಿತ್ತು, ನ್ಯಾಯಾಲಯದ ಅಂಗಳದಲ್ಲೂ ಕೂಡ ಚರ್ಚೆ ಆಯಿತು. ಸಮೀಕ್ಷೆ ಬೇಕು ಎನ್ನುವಂತಹ ನಿಲುವಿಗೆ ಬಂದಿರುವಂಥ ರಾಜ್ಯ ಸರ್ಕಾರ, ಹಿಂದುಳಿದ ವರ್ಗಗಳ ಆಯೋಗ, ಇವುಗಳ ಪರವಾಗಿ ವಾದ ಮಾಡಿದಂಥ ವಕೀಲರು ಅದು ಜಾತಿ ಗಣತಿ ಕೇಂದ್ರ ಸರ್ಕಾರ ಮಾಡ್ತಿರೋದು, ಅಂದರೆ ತಲೆ ಎಣಿಕೆ, ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಇದು ಸಮೀಕ್ಷೆ, ಅದು ಗಣತಿ ಅನ್ನುವಂಥದ್ದನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ವು. ಹಾಗಾಗಿ ಅದು ಒಂದಂಶ, ಅದರಲ್ಲಿ ಯಶಸ್ಸು ಸಿಕ್ತು. ಇನ್ನೊಂದು, ಈ ಸಮೀಕ್ಷೆಗೆ ಆಧಾರ್ ಬಳಸುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದಕ್ಕೆ ಕೋರ್ಟು ಅನುಮತಿಯನ್ನು ನೀಡಿಲ್ಲ. ಅನುಮತಿ ನೀಡಿಲ್ಲ ಅಂದರೆ ಏನಪ್ಪ ಷರತ್ತಾಕಿದೆ ಅಂದರೆ, ಆಧಾರ್ ಅನ್ನೋದು ಅವರ ವೈಯಕ್ತಿಕ ವಿಷಯ, ಅಲ್ಲಿ ವೈಯಕ್ತಿಕ ಮಾಹಿತಿಗಳಿರ್ತವೆ, ಅವುಗಳನ್ನು ಬಹಿರಂಗಪಡಿಸಬಾರ್ದು ಅನ್ನುವ ಷರತ್ತನ್ನು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ವಿಧಿಸಿದೆ. ಅದಕ್ಕೆ ಆಯೋಗ ಮತ್ತು ಸರ್ಕಾರ ಈಗ ಬದ್ಧವಾಗಿರಬೇಕಾಗತ್ತೆ. ಯಾಕೆಂದರೆ ಸಮೀಕ್ಷೆ ನಡೆಸುವಾಗ ಆಧಾರ್ ಕಾರ್ಡನ್ನು ಪರಿಗಣಿಸಲಾಗುತ್ತೆ. ಅಥೆಂಟಿಸಿಟಿಗೋಸ್ಕರ ಈ ಒಂದು ಕ್ರಮವನ್ನು ಆಯೋಗ ತೆಗೆದುಕೊಂಡಿತ್ತು. ಅದನ್ನು ಕೋರ್ಟ್ ಈಗ ಷರತ್ತು ವಿಧಿಸಿದೆ, ಅದನ್ನು ಬಹಿರಂಗಪಡಿಸಬಾರ್ದು, ವೈಯಕ್ತಿಕ ಮಾಹಿತಿಗಳನ್ನು ಬೇರೆಯವರಿಗೆ ಹಂಚಬಾರ್ದು ಅನ್ನೋ ರೀತಿಯಲ್ಲಿ ಅದು ಷರತ್ತು ವಿಧಿಸಿದೆ. ಈ ವಿಷಯದಲ್ಲೂ ಕೂಡ ಭಾಳಷ್ಟು ವಾದ ಆಯಿತು. ಅಂತಿಮವಾಗಿ ಇದನ್ನು ಅಥೆಂಟಿಸಿಟಿಗೋಸ್ಕರ ಮಾತ್ರ ನಾವು ಕನ್ಸಿಡರ್ ಮಾಡಿದ್ದೀವಿ ಅಂತೇಳಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಲಾಯಿತು. ಉಳಿದಂತೆ ಈ ಟೆಕ್ನಿಕಲ್ ಪ್ರಾಬ್ಲಮ್ಸ್ಗಳ ಬಗ್ಗೆ ಕೂಡ ಡೀಟೇಲ್ ಆಗಿ ಚರ್ಚೆ ಆಯಿತು. ಆಯೋಗ ತಾನು ಮಾಡಿಕೊಂಡಿರುವಂಥ ಸಿದ್ಧತೆ ಬಗ್ಗೆ, ಮೊಬೈಲ್ ಮೂಲಕ ನಡೆಸ್ತಿರುವಂಥ ಸಮೀಕ್ಷೆ ಬಗ್ಗೆ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ತು. ನ್ಯಾಯಾಲಯ ಈಗ ಸಮೀಕ್ಷೆ ಮಾಡ್ಬೋದು ಅಂತ ಹೇಳಿದೆ. ಇದಕ್ಕೂ ಹಿಂದೆ ಭಾಳಷ್ಟು ಚರ್ಚೆ ಆಗ್ತಾ ಇತ್ತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ಸಮೀಕ್ಷೆ ಬೇಕು ಬೇಡ ಅನ್ನೋದ್ರ ಬಗ್ಗೆ. ಮುಖ್ಯವಾಗಿ ಚರ್ಚೆ ಆಗ್ತಿದ್ದು ಈ ದಸರಾ ರಜೆ ಟೈಮಲ್ಲಿ ಕೇವಲ 15 ದಿವಸಗಳಲ್ಲಿ ಸಮೀಕ್ಷೆ ಮಾಡಲಿಕ್ಕಾಗತ್ತಾ, ರಾಜ್ಯದ 7 ಕೋಟಿಗೂ ಹೆಚ್ಚು ಜನರನ್ನು ಸಮೀಕ್ಷೆ ಮಾಡಲಿಕ್ಕಾಗತ್ತಾ ಅಂತ. ಆದರೆ ಆಯೋಗ ಇಲ್ಲ, ನಾವು ಅದಕ್ಕೆಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ಮತ್ತು ಈಗ ಮ್ಯಾನ್ಯುಯಲಲ್ಲಿ ಮಾಡ್ತಾ ಇಲ್ಲ, ಮೊಬೈಲ್ ಆ್ಯಪ್ ಮೂಲಕ ಮಾಡ್ತಿರೋದು, ಅದರಿಂದ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಟ್ಟಿದೆ. ಕೋರ್ಟ್ಗೂ ಕೂಡ ಅದು ಕನ್ವಿನ್ಸ್ ಆಗಿದೆ. ಅದರಿಂದಾಗಿ ಸಮೀಕ್ಷೆಗೆ ಒಪ್ಪಿಗೆಯನ್ನು ಸಿಕ್ಕಿದೆ. ಈಗ ನೋಡಿ, ಇದು ಸುತ್ತ ಏನೇನೆಲ್ಲ ಬೆಳವಣಿಗೆಗಳು ನಡೀತಿದ್ದಾವೆ ಅಂದರೆ, ಯಾವಾಗ ಕೋರ್ಟ್ನಿಂದ ಈ ಥರದೊಂದು ಆದೇಶ ಬಂತೋ ರಾಜ್ಯ ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಯಾಕೆಂದರೆ ಈಗಾಗಲೇ ಸೆಪ್ಟೆಂಬರ್ 22ನೇ ತಾರೀಕಿಂದ ಸಮೀಕ್ಷೆ ಆರಂಭ ಆಗಿತ್ತು. ಸಮೀಕ್ಷೆ ಆರಂಭ ಆದ ಮೊದಲೆರಡು ಮೂರು ದಿನಗಳಲ್ಲಿ ಕೆಲವು ತಾಂತ್ರಿಕ ಸಮಸ್ಯೆಗಳು ಉಂಟಾಗಿದ್ವು, ಸಮೀಕ್ಷೆಯ ಗತಿ ಬಹಳ ನಿಧಾನವಾಗಿತ್ತು. ಇದನ್ನು ಮನಗಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ಸಭೆಯನ್ನು ಕರೆದಿದ್ದಾರೆ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಜೊತೆ. ಯಾಕೆಂದರೆ ಜಿಲ್ಲೆಗಳ ಮಟ್ಟದಲ್ಲಿ ಅವರೇ ಮಾನಿಟರೇ ಮಾಡ್ತಿರೋದು ಇದನ್ನು. ಸೊ ಹಾಗಾಗಿ ಅವರೆಲ್ಲರ ಜೊತೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಲಿಕ್ಕೆ ಸಭೆಯನ್ನು ಕರೆದಿದ್ದಾರೆ. ಇದು ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತಹ ಕ್ರಮ. ಉಳಿದಂತೆ ನಾನು ಆಗಲೇ ನಿಮ್ಗೆ ಹೇಳಿದೆ, ಎರಡು ಸಮುದಾಯಗಳು ಈ ಸಮೀಕ್ಷೆ ಬೇಡ ಅಂತೇಳಿ ನ್ಯಾಯಾಲಯದ ಮೊರೆ ಹೋಗಿದ್ವು. ಮತ್ತು ಹೊರಗಡೆ ಕೂಡ ಇದಕ್ಕೆ ಬೇರೆ ಬೇರೆ ರೀತಿಯ ಜಾತಿ ಹೊಡಿತಾರೆ ಅಂತ, ಮತ್ತು ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ ಅಂತ, ತಾಂತ್ರಿಕವಾಗಿ ಸರಿ ಮಾಡಲಿಕ್ಕಿಲ್ಲ ಅಂತ ಹೀಗೆ ಆಕ್ಷೇಪಗಳನ್ನು ಎತ್ತುತ್ತಿದ್ರು. ಸಮೀಕ್ಷೆ ಬೇಕು ಅಂತ ಬಯಸಿದ್ದಂಥವ್ರು ಮಾತೇ ಆಡ್ತಿರ್ಲಿಲ್ಲ. ಆದರೆ ಈಗೊಂದು ಹೊಸ ಬೆಳವಣಿಗೆ ಆಗಿದೆ. ಹಿಂದುಳಿದ ವರ್ಗಗಳ ನಾಯಕರು ಬೆಂಗಳೂರಿನಲ್ಲಿ ಸಭೆ ಸೇರಿ ನಾವು ಸಮೀಕ್ಷೆ ಪರವಾಗಿದ್ದೇವೆ, ಸಮೀಕ್ಷೆಗೆ ಸಹಕಾರವನ್ನು ಕೊಡ್ತೇವೆ, ನಮ್ಮ ನಮ್ಮ ಸಮುದಾಯಗಳು ಸಮೀಕ್ಷೆಗೆ ಸಹಕಾರವನ್ನು ಕೊಡಬೇಕು, ಈ ಸಮೀಕ್ಷೆ ಸಾಮಾಜಿಕ ನ್ಯಾಯವನ್ನು ಜಾರಿ ಮಾಡಲಿಕ್ಕೋಸ್ಕರ ನಡೆಸ್ತಿರುವಂತಹ ಸಮೀಕ್ಷೆ, ಇದರಿಂದ ಕೇವಲ ತಲೆ ಎಣಿಕೆ ಮಾತ್ರ ಆಗಲ್ಲ, ರಾಜ್ಯದ ಎಲ್ಲ ಜಾತಿಗಳ, ಈವನ್ ಮುಂದುವರೆದ ಜಾತಿಗಳ ಸ್ಥಿತಿಗತಿಗಳನ್ನು ಅರಿತುಕೊಳ್ಳಲಾಗುತ್ತೆ. ಅವರ ಸ್ಥಿತಿಗತಿ ಏನು, ರಾಜಕೀಯವಾಗಿ ಏನು, ಆರ್ಥಿಕವಾಗಿ ಏನು, ಔದ್ಯೋಗಿಕವಾಗಿ ಯಾವ ಥರದಲ್ಲಿದ್ದಾರೆ, ಸಾಮಾಜಿಕವಾಗಿ ಯಾವ ಸ್ಥಿತಿಯಲ್ಲಿದ್ದಾರೆ, ಇವೆಲ್ಲವುಗಳ ಅಧ್ಯಯನ ಆಗುತ್ತೆ. ಮತ್ತು ಶಿಕ್ಷಣದ ವಿಷಯದಲ್ಲಿ ಯಾವ್ಯಾವ ಸಮುದಾಯ ಯಾವ್ಯಾವ ರೀತಿಯಲ್ಲಿದೆ, ಯಾವ್ಯಾವ ಸಮುದಾಯದ ಜನರಿಗೆ ಎಷ್ಟೆಷ್ಟು ಭೂಮಿ ಇದೆ, ಎಷ್ಟೆಷ್ಟು ಮನೆ ಇದೆ. ಅಂದರೆ ಎಷ್ಟೋ ಸಮುದಾಯಗಳಿಗೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಮನೆ ಇಲ್ಲ ಅಥವಾ ಸೂರಿಲ್ಲ, ಇನ್ನೂ ಗುಡಿ ಗುಂಡಾರಗಳಲ್ಲಿ ಜೋಪಡಿಗಳಲ್ಲಿ ವಾಸವಾಗಿರುವಂಥವ್ರು ಕೂಡ ಲಕ್ಷಾಂತರ ಜನರಿದ್ದಾರೆ. ಸೊ ಈ ಥರದ ಭಾಳಷ್ಟು ಸಂಗತಿಗಳು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ನೀರಿಗೆ ಸಂಬಂಧಪಟ್ಟಂತೆ, ಭೂಮಿಗೆ ಸಂಬಂಧಪಟ್ಟಂತೆ, ಸರ್ಕಾರದಲ್ಲಿ ಪ್ರಾತಿನಿಧ್ಯಕ್ಕೆ ಸಂಬಂಧಪಟ್ಟಂತೆ. ಅಂದರೆ ಈಗಲೂ ಕೂಡ ಎಷ್ಟೋ ಸಮುದಾಯಗಳ ಜನ ಇಲ್ಲಿಯವರೆಗೆ SLCಯನ್ನೇ ದಾಟಿಲ್ಲ. SLCಯನ್ನೇ ದಾಟಿಲ್ಲ ಅಂತಂದರೆ ಇನ್ನೊಂದಷ್ಟು ಸಮುದಾಯಗಳ ಜನ ಏನೋ ಡಿ ಗ್ರೂಪ್ ನೌಕರರು ಕೂಡ ಇಲ್ಲ. ಸೊ ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸುವಂಥ ಕೆಲಸ ಆಗಬೇಕಾಗಿದೆ ಸಮೀಕ್ಷೆಯಲ್ಲಿ. ಆದರೆ ಆ ಸಮುದಾಯಗಳು ಮಾತಾಡ್ತಿರ್ಲಿಲ್ಲ. ಈಗ ಹಿಂದುಳಿದ ವರ್ಗದ ನಾಯಕರು ಸಭೆ ಮಾಡಿದ್ದಾರೆ. ಸಭೆ ಮಾಡಿ ನಾವು ಈ ಸಮೀಕ್ಷೆ ಪರವಾಗಿದ್ದೇವೆ, ಈ ಸಮೀಕ್ಷೆ ನಡಿಬೇಕು, ಈ ಸಮೀಕ್ಷೆಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ಅನ್ನೋ ರೀತಿಯಲ್ಲಿ ನಿರ್ಧರಿಸಿದ್ದಾರೆ. ಬಹುಶಃ ಇದು ಅವರ ಮೊದಲ ಸಭೆ. ಇನ್ನು ಮುಂದೆ ಆ ಸಭೆಗಳು ಹೆಚ್ಚು ಹೆಚ್ಚು ನಡೆಯುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಈಗ ನ್ಯಾಯಾಲಯದಿಂದಲೂ ಕೂಡ ಅವರಿಗೆ ಒಂದು ಸಿಹಿ ಸುದ್ದಿ ಸಿಕ್ಕಿದೆ, ಅವ್ರಿಗೆ ಇನ್ನೊಂದಷ್ಟು ಧೈರ್ಯ ಬಂದಂತಾಗಿದೆ, ನಾವು ಇನ್ನಷ್ಟು ಗಟ್ಟಿಯಾಗಿ ಸಮೀಕ್ಷೆ ಪರವಾಗಿ ಮಾತಾಡ್ಬೋದು ಅಂತ ಅನಿಸಿದೆ. ಅದರಿಂದ ಬಹುಶಃ ಆ ಏನೋ ಹಿಂದುಳಿದ ವರ್ಗದವರು ಸಭೆ ಮಾಡುವಂತಹ ಅಥವಾ ಆಯಾ ಸಮುದಾಯಕ್ಕೆ ಅಪೀಲ್ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದ್ದಾವೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದರೆ ಜಾತಿ ಸಮೀಕ್ಷೆ ಬಗ್ಗೆ ನಡೆದಂತಹ ಮಹತ್ವದ ಬೆಳವಣಿಗೆ ಇದು. ಆ ಕಾರಣಕ್ಕೋಸ್ಕರ ಇದನ್ನು ನಿಮ್ಮ ಮುಂದೆ ಇಟ್ಟೆ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.